Hi friends, welcome to my channel. First time channel ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಮ್ಮನ ಮಕ್ಕಳು ಬಂದಿದ್ದರು. ಅವ್ರು ಬಂದಿದ್ರಲ್ಲ, ಏನಾದರೂ ಮಾಡೋಣ ಸಂಜೆಗೆ ಸ್ನ್ಯಾಕ್ಸ್ ಅಂದ್ಬಿಟ್ಟಿದೆ. ಸ್ವಲ್ಪ ಆಲೂಗೆಡ್ಡೆ ಇದು ಸಾರಿ ಈ ಮೆಣಸಿನ್ಕಾಯಿ ಇತ್ತು, ದಪ್ಪ ಮೆಣಸಿನ್ಕಾಯಿ ಮತ್ತು ಹೀರೆಕಾಯಿ ಇತ್ತು. ಅದ್ರ ಜೊತೆಗೆ ಒಂದು ಎರಡು ಈರುಳ್ಳಿ ಕಟ್ ಮಾಡಿಬಿಟ್ಟು ಬಜ್ಜಿ ಮಾಡಿಕೊಡೋಣ ಕಾಫಿ ಟೀ ಟೈಮ್ಗೆ ಅಂದ್ಬಿಟ್ಟಿದ್ದೆ. ರೆಡಿ ಮಾಡ್ಕೊತಾ ಇದ್ದೀನಿ. ಅವ್ರು ಬಂದಾಗ ಏನು ಊಟ ಏನು ಮಾಡಲ್ಲ, ಊಟ ಮಾಡ್ಕೊಂಡೇ ಬಂದ್ಬಿಟ್ಟಿರ್ತಾರೆ. ಆದರೆ ಸಂಜೆ ಟೈಮ್ ಏನಾದರೂ ಕಾಫಿ ಜೊತೆಗೆ ಸ್ನ್ಯಾಕ್ಸಾಗಿ ಏನಾದರೂ ಮಾಡ್ಕೊಡೋಣ, ಆಮೇಲೆ ನನ್ನ ಮಗ ಬೇರೆ ಇದ್ನಲ್ವ, ಏನಾದರೂ ಸಂಜೆ ಹೊತ್ತು ಮಾಡ್ಕೊಡೋಣ ಅಂದ್ಬಿಟ್ಟಿದ್ದೆ. ಹೀರೆಕಾಯಿ ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡು ಮೂರು ಈರುಳ್ಳಿನೂ ಕಟ್ ಮಾಡ್ಕೊಳ್ಳೋಣ ಅಂತ, ಚೆನ್ನಾಗಿರುತ್ತೆ ಅದು. ದಪ್ಪ ದಪ್ಪ ಇತ್ತು ಈರುಳ್ಳಿ, ಅದು ಕಟ್ ಮಾಡ್ಕೊಂಡು ಚೆನ್ನಾಗಿ ತುರ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ತುರಿಯೋದ್ರಲ್ಲಿ ತುರ್ಕೋತಾ ಇದ್ದೀನಿ. ಇದರಲ್ಲಿ ತುರಿದ್ರೆ ಬೇಗ ಆಗುತ್ತೆ. ಮತ್ತು ನಾನು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡೋಕ್ಕಂದ್ರೆ ತುಂಬ ಹಿಂಸೆ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ ಅಂದ್ಬಿಟ್ಟು ಇದು ತೊಗೊಬಂದೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಬೇರೆ ಬೇರೆ ಡಿಸೈನ್ ಎಲ್ಲ ಬರುತ್ತೆ. ಆದರೆ ನಾನು ಈರುಳ್ಳಿ ಜಾಸ್ತಿ ಯೂಸ್ ಮಾಡೋದು. ಮಾಮೂಲಿ ಕ್ಯಾರೆಟು ಬೀಟ್ರೂಟ್ ತುರಿಯೋಕ್ಕೆ ಅದೊಂದು ಪ್ಲೇಟ್ ಇದೆ, ಅದನ್ನು ಯೂಸ್ ಮಾಡ್ತೀನಿ. ಸದ್ಯಕ್ಕೆ ಅದು ಮುರಿದೋಗಿದೆ. ಇವಾಗ ಈರುಳ್ಳಿಗೆ ಮಾತ್ರ ಇದೊಂದು ಚೆನ್ನಾಗಿ ಬೇಗ ಯೂಸ್ ಮಾಡ್ಕೊ ಯೂಸ್ ಆಗುತ್ತೆ ನೋಡಿ. ಈ ಥರ ಒಂದೇ ನಿಮಿಷದಲ್ಲಿ ಕಣ್ಣಲ್ಲಿ ನೀರು ಬರಲ್ಲ, ಏನಿಲ್ಲ. ಈರುಳ್ಳಿ ಕಟ್ ಮಾಡ್ಕೊಂಡ ತಕ್ಷಣ ತುರ್ಕೊಂಡ್ಬಿಡ್ಬೋದು. ಆಮೇಲೆ ಸಣ್ಣ ಸಣ್ಣದಾಗಿ ಬರುತ್ತೆ. ಅದು ಬಜ್ಜಿಗಂತೂ ಸೂಪರಾಗಿರುತ್ತೆ, ಕಡ್ಡಿ ಕಡ್ಡಿ ಥರ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ತುರ್ಕೊಂಡೆಲ್ಲ ರೆಡಿ ಮಾಡಿಕೊಂಡೆ. ಆಲ್ರೆಡಿ ನಾನು ಮೆಣಸಿನ್ಕಾಯಿ ಹೀರೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ರೆಡಿ ಮಾಡ್ಕೊಂಡಾದ್ಮೇಲೆ ಒಂದಷ್ಟು ಕಡಲೆ ಹಿಟ್ಟು ಬೇರೆ ಖಾಲಿಯಾಗಿತ್ತು, ತರಿಸ್ದೆ. ಕಡಲೆ ಹಿಟ್ಟು ಎಣ್ಣೆ ಎಲ್ಲ ಖಾಲಿಯಾಗಿತ್ತು. ತರಿಸ್ಬಿಟ್ಟು ಕಡಲೆ ಹಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಉಪ್ಪು ಒಂಚೂರು ಅಕ್ಕಿ ಹಿಟ್ಟು, ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಇರಲಿಲ್ಲ, ನಾನು ಬೇಳೆ ಸಾಂಬಾರು ಪುಡಿನೇ ಹಾಕಿದೆ. ಉಪ್ಪು ಹಾಕ್ಬಿಟ್ಟು ಬೇಕು ಅಂದರೆ ಜೀರಿಗೆ ಹಾಕ್ಕೋಬೋದು ನೀವು. ಸ್ವಲ್ಪ ಕಡಲೆ ಹಿಟ್ಟು ಹಾಕಿದೆ, ನಾನು ಸೋಡಾ ಹಾಕಲ್ಲ. ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿದೆ, ಸಾರಿ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಜೊತೆಗೆ ಒಂದು ಎರಡು ಮೂರು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಂಟಾಗದೆ ಇದ್ದಾಗೆ ನೀಟಾಗಿ ಸ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಗಂಟು ಗಂಟು ಇಲ್ದೇ ಕಲಿಸ್ಕೋಬೇಕು. ಕಲ್ಸ್ಕೊಂಡಾದ್ಮೇಲೆ ಏನಿಲ್ಲ, ಈಸಿಯಾಗಿ ಫಸ್ಟ್ಗೆ ಕಲ್ಸ್ಕೊಂಬಿಟ್ಟು ನಾವು ಮೆಣಸಿನ್ಕಾಯಿ ಬಜ್ಜಿ ಮತ್ತು ಹೀರೆಕಾಯಿ ಬಜ್ಜಿ ಮಾಡಿಬಿಟ್ರೆ ಉಳಿಯುತ್ತಲ್ಲ ಹಿಟ್ಟು, ಅದಕ್ಕೆ ಈ ಮೆಣಸಿನ್ಕಾಯಿ ಇದು ಈರುಳ್ಳಿ ಹಾಕ್ಕೊಂಡ್ರೆ ಒಂಥರ ಲಾಸ್ಟಲ್ಲಿ ಹಿಟ್ಟು ಕಮ್ಮಿ ಇದ್ರೂ ಈರುಳ್ಳಿ ಪಕೋಡಕ್ಕೆ ಚೆನ್ನಾಗಿರುತ್ತೆ. ಜಾಸ್ತಿ ಹಿಟ್ಟು ಬೇಕಾಗಿಲ್ಲ ಕಡಲೆ ಹಿಟ್ಟು. ಹಂಗಾಗಿ ನಾನೇನು ಮಾಡಿದೆ, ಫಸ್ಟ್ ಮೆಣಸಿನ್ಕಾಯಿ ಆಲೂ ಸಾರಿ ಆಲೂಗೆಡ್ಡೆ ಅನ್ನೋದೇ ಬರುತ್ತೆ, ಮೆಣಸಿನ್ಕಾಯಿ ಮತ್ತು ಹೀರೆಕಾಯಿ ಹಾಕ್ಬಿಟ್ಟು ಮಾಡಿಬಿಡೋಣ ಅಂತ ಎಣ್ಣೆ ಇಕ್ಕಿದ್ದೀನಿ ಎಣ್ಣೆ ಕಾಯಿಲಿ ಅಂತ. ಎಣ್ಣೆ ಕಾದ ತಕ್ಷಣ ಅದು ಫಸ್ಟು ಫ್ರೈ ಮಾಡ್ಕೊಂಬಿಡೋಣ. ಆಮೇಲೆ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಿಸಿ ಬಿಸಿಯಾಗಿ ಮಾಡ್ಕೊಡೋಣ ಅಂದ್ಬಿಟ್ಟು ರೆಡಿ ಎಣ್ಣೆ ಇಕ್ಕಿದ್ದೀನಿ. ಈಗ ಫಸ್ಟಿಗೆ ನಾನು ಈ ಮೆಣಸಿನ್ಕಾಯಿ ಹಾಕಿದೆ. ಮೆಣಸಿನ್ಕಾಯಿ ಯಾಕಪ್ಪ ಅಂದರೆ ಬೇಗ ಲಾಸ್ಟಲ್ಲಿ ಈರುಳ್ಳಿ ಕಲ್ಸ್ಕೊಳಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಹೀರೆಕಾಯಿ ಮತ್ತು ದಪ್ಪ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿದ್ನಲ್ವ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೆನೀತಾ ಇರುತ್ತೆ, ನಾವು ಸ್ವಲ್ಪ ಕರಿತಾ ಇದ್ದರೆ ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡ್ಕೊತಾ ಇರುತ್ತೆ ಅಂದ್ಬಿಟ್ಟು ನೆನೆಸ್ಬಿಟ್ಟಿದ್ದೀನಿ.
ಆಮೇಲೆ ಮಾಮೂಲಿಯಾಗಿ ಫಸ್ಟದು ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ತೊಗೊಂಡು ಹಾಕ್ತಾಯಿದ್ದೀನಿ. ಅದರಲ್ಲಿ ಮೆಣ್ಸಿನ್ಕಾಯಿದು ರೌಂಡ್ ರೌಂಡ್ ಬಂದಿಲ್ಲ, ಅದು ದಪ್ಪ ಇರೋದ್ರಿಂದ ಕೆಲವೊಂದು ಮುರಿದೋಗಿದೆ. ನಾನು ಹಂಗೆ ಹಾಕ್ತಾಯಿದ್ದೀನಿ, ಯಾಕೆಂದರೆ ಹೆಂಗೆ ತಿಂದರೂ ಹೊಟ್ಟೆಗೆ ಹೋಗೋದು. ಕೆಲವರು ಅಂದರೆ ಸೋಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಮಾಡ್ತಾರೆ. ಅದೇನು ನಾನು ಅಷ್ಟು ನೀಟಾಗಿ ಕಟ್ ಮಾಡಿ ಇದು ಮಾಡಿಲ್ಲ, ಮಾಮೂಲಿ ಕಟ್ ಮಾಡಿ ಇರೋದೇ ಮುರಿದೋಗಿದ್ರು ಹಾಗೆ ಹಾಕ್ತಾಯಿದ್ದೀನಿ. ಹೆಂಗೆ ತಿಂದರೂ ಹೊಟ್ಟೆಗೆ ತಾನೇ ಹೋಗೋದು. ಇವಾಗ ರೌಂಡ್ ಮಾಡಿದ್ರು ಮುರ್ಕೊಂಡೇ ತಾನೇ ತಿನ್ನಬೇಕು, ಅದಕ್ಕೋಸ್ಕರ ಹಂಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಹಾಕ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ಸ್ವಲ್ಪ ಚೆನ್ನಾಗಿ ಕಲರ್ ಬರಬೇಕು. ಅದು ಬೆಂದ್ರೇ ಒಂಥರ ಗರಿ ಗರಿಯಾಗಿದ್ರೇ ತಿನ್ನೋಕ್ಕೆ ಟೇಸ್ಟ್ ಜಾಸ್ತಿ. ಈ ಪಕೋಡ ಆಗಲಿ ಬಜ್ಜಿ ಆಗಲಿ ಎಲ್ಲ ಸುಮ್ಮನೆ ಮೆತ್ತ ಮೆತ್ತಗೆ ತೆಗೆದುಬಿಟ್ರೆ ಅಷ್ಟು ಟೇಸ್ಟ್ ಇರೋಲ್ಲ. ಸ್ವಲ್ಪ ಗರಿ ಗರಿಯಾಗಿ ಫ್ರೈ ಆಗಬೇಕು, ಆವಾಗಲೇ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹೀಗೆ ಕರಿದ್ಬಿಟ್ಟು ಚೆನ್ನಾಗಿ ನೀಟಾಗಿ ನೋಡಿ, ಚೆನ್ನಾಗಿ ಗರ್ಗರಿಯಾಗಿ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಮೆಣಸಿನ್ಕಾಯಿ ಬಜ್ಜಿ. ತೆಗೆದ್ಬಿಟ್ಟು ಕೊಟ್ಟು ಕಳಿಸ್ದೆ. ಆಲ್ರೆಡಿ ನಾವು ಹಾಗೆ ಪ್ಲೇಟ್ಗೆ ಡೈರೆಕ್ಟಾಗಿ ಹಾಕಿ ಕೊಟ್ಟೆ. ಅದಾದಮೇಲೆ ಹೀರೆಕಾಯಿ ಹಾಕಿದೆ. ಹೀರೆಕಾಯಿ ರೆಡಿ ಮಾಡೋ ಕೊಟ್ಬಿಡೋಣ, ಆಮೇಲೆ ಲಾಸ್ಟಲ್ಲಿ ಈರುಳ್ಳಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟಿದ್ದೆ. ಹಾಗೇನೆ ಕರಿತಿದ್ದಂಗೆ ತೆಗೆದ್ಬಿಟ್ಟು ಹಾಗೆ ಕೊಟ್ಟು ಕಳಿಸ್ದೆ. ಆಮೇಲೆ ಕಾಫಿ ಮಾಡಿಕೊಟ್ರೆ ಆಯಿತು ಅಂದ್ಬಿಟ್ಟು ಫಸ್ಟ್ಗೆ ಹೇಳ್ದಾಗೆ ಇದಾದಮೇಲೆ ಹೀರೆಕಾಯಿ ಹಾಕಿದೆ. ಹೀರೆಕಾಯಿದಂತೂ ಒಂದು ಸ್ವಲ್ಪ ಬೆಂಡು ಬೆಂಡು ಥರ ಹೋಗಿತ್ತು. ಆದ್ರೂ ಹೀರೆಕಾಯಿಲು ಬಜ್ಜಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕಿದ್ದೀನಿ ನೋಡಿ. ಎಲ್ಲ ಸಣ್ಣ ಸಣ್ಣದಾಗಿ ಬಂದಿದೆ, ಇಷ್ಟಿಷ್ಟೇ ಅಗಲನೇ ಇತ್ತು. ಆಮೇಲೆ ಒಂಥರ ಬೆಂಡು ಥರ ಆಗ್ಬಿಟ್ಟಿತ್ತು. ಅದು ಒಂಥರ ಚೆನ್ನಾಗಿರುತ್ತೆ ಇರಲಿ ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದೆ. ಆಮೇಲೆ ಹೀರೆಕಾಯಿ ಇದಾದಮೇಲೆ ಆಮೇಲೆ ಈರುಳ್ಳಿದು ಹಾಕೋಣ ಅಂದ್ಬಿಟ್ಟು ಹಾಕಿದೆ. ಈರುಳ್ಳಿ ಹಾಕಿದ್ದೀನಿ ನೋಡಿ. ಈರುಳ್ಳಿ ಪಕೋಡ ಅಂತೂ ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ಚೆನ್ನಾಗಿ ಗರ್ಗರಿಯಾಗಿ ಒಂಥರ ಟೇಸ್ಟಿಯಾಗಿತ್ತು ತಿನ್ನೋಕ್ಕೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ಥರ ನಮ್ಮ ಚಿಕ್ಕಮ್ಮನಿಗೆ ಚಿಕ್ಕಮ್ಮನ ಮಕ್ಕಳಿಗೆ ಎಲ್ರಿಗೂ ಬಜ್ಜಿ ಮಾಡಿಕೊಟ್ಟೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಫುಲ್ ವಿಡಿಯೋ ನೋಡಿ. ಈ ರೀತಿ ಬಜ್ಜಿ ಮಾಡಿಕೊಂಡು ರೆಡಿ ಮಾಡಿ ಕೊಟ್ಟೆ ಫ್ರೆಂಡ್ಸ್. ನೋಡಿ, ಈ ರೀತಿ ಈರುಳ್ಳಿ ಬಜ್ಜಿ ಅಂತೂ ಲಾಸ್ಟಲ್ಲಿ ಈ ಥರ ಆಗಿದೆ ನೋಡಿ. Thank you for watching friends.